ಉಡುಪಿಯ ಶ್ರೀ ಕೃಷ್ಣ ಮಠದಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ವತಿಯಿಂದ ಬೃಹತ್ ಗೀತೋತ್ಸವ ಸಮಾರಂಭಕ್ಕೆ ಅದ್ದೂರಿ ಚಾಲನೆ ದೊರೆತಿದ್ದು, ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಕಾಮಕೋಟಿ ಮೂಲನ್ಮಾಯ ಸರ್ವಜ್ಞ ಪೀಠದ ಪರಮಪೂಜ್ಯ ಶ್ರೀ ಶ್ರೀ ವಿಜಯೇಂದ್ರ ಸರಸ್ವತಿ ಸ್ವಾಮೀಜಿಗಳು ಆಗಮಿಸಿದರು.
ಕಾಂಚಿ
ಇವರನ್ನ ಪುತ್ತಿಗೆ ಶ್ರೀಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮದ ಮೂಲಕ ಸ್ವಾಗತಿಸಿ ನಂತರ ಶ್ರೀಕೃಷ್ಣನ ದರ್ಶನ ಮಾಡಿಸಿದರು. ಬಳಿಕ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಬೃಹತ್ ಗೀತೋತ್ಸವದ ಉದ್ಘಾಟನಾ ಸಮಾರಂಭ ನಡೆಯಿತು. ಇದೇ ಸಂದರ್ಭದಲ್ಲಿ ವಿಶ್ವಗೀತಾ ಆನ್ಲೈನ್ ಸ್ಪರ್ಧೆಗೂ ಕೂಡ ಚಾಲನೆಯನ್ನ ನೀಡಿದರು. ಈ ಸಮಯದಲ್ಲಿ ಪೂಜ್ಯ ಶ್ರೀಗಳು ಆಗಮಿಸಿದ ಸರ್ವರಿಗೂ ಹಿತೋಪದೇಶವನ್ನು ನೀಡಿದರು.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯ ವಿಶ್ವಗೀತಾ ಪರ್ಯಾಯದ ಮಧ್ಯದಲ್ಲಿ ಗೀತಾ ಜಯಂತಿಯ ಪ್ರಯುಕ್ತ ಮತ್ತೊಂದು ಗೀತೋತ್ಸವದ ಸಂಭ್ರಮದ ಈ ಒಂದು ಉದ್ಘಾಟನೆ ನಮಗೆಲ್ಲರಿಗೂ ಕೂಡ ಅತ್ಯಂತ ಪ್ರಿಯರು, ಅತ್ಯಂತ ಆತ್ಮೀಯರು ಆದಂತಹ ಶ್ರೀ ಕಂಚಿ ಸ್ವಾಮಿಗಳಿಂದ ಆದದ್ದು ನಮಗೆ ಅತ್ಯಂತ ಸಂತೋಷವನ್ನು ನೀಡಿದೆ.
ಈ ಕಾರ್ಯಕ್ರಮವನ್ನು ನಾವು ಯೋಜಿಸಿದ್ದಲ್ಲ, ಇದನ್ನು ಶ್ರೀಕೃಷ್ಣನೇ ಯೋಜಿಸಿ, ಶ್ರೀಕೃಷ್ಣನೇ ಪ್ಲ್ಯಾನ್ ಮಾಡಿ ಕಂಚಿ ಸ್ವಾಮಿಗಳಿಂದ ಗೀತೋತ್ಸವದ ಉದ್ಘಾಟನೆ ಆಗಬೇಕು ಎಂಬುದು ಅದು ಕೃಷ್ಣನ ಸಂಕಲ್ಪ ಎಂಬುದಾಗಿ ನಮಗೆ 100ಕ್ಕೆ 100 ಮನವರಿಕೆಯಾಗಿದೆ. ಕಾರಣ ಏನು ಹೇಳಿದರೆ, ಕೃಷ್ಣನಿಗೆ ಗೀತೆಯ ಉಪದೇಶವನ್ನು ಯಾರಿಗೆ ಮಾಡಿದ್ದು? ಅರ್ಜುನನಿಗೆ ಮಾಡಿದ್ದು. ಹಾಗಾಗಿ ಅರ್ಜುನನ ಹೆಸರು ಉಳ್ಳವರೇ ಈ ಗೀತೋತ್ಸವವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣನ ಸಂಕಲ್ಪ ಇದ್ದುಕೊಂಡು, ಅದಕ್ಕೋಸ್ಕರ ವಿಜಯೀಂದ್ರ ತೀರ್ಥರು ಇಲ್ಲಿಗೆ ವಿಜಯಗೈಯುವ ಹಾಗೆ ಕೃಷ್ಣನೇ ಪ್ಲಾನ್ ಮಾಡಿದ. ವಿಜಯ ಅಂದ್ರೆ ಅರ್ಜುನ, ಇಂದ್ರ ಅಂದ್ರು ಅರ್ಜುನ. ಆದ್ದರಿಂದ ವಿಜಯೀಂದ್ರರು ಈ ಗೀತೋತ್ಸವವನ್ನು ಉದ್ಘಾಟನೆ ಮಾಡಲಿಕ್ಕೆ ಸರಿಯಾದಂತಹ ವ್ಯಕ್ತಿ. ಆದ್ರಿಂದ ಅವರ ಕೈಯಿಂದಲೇ ಇದು ಆಗಬೇಕು ಅಂತ ಹೇಳಿ ಅವರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಇದು ಕೃಷ್ಣನೇ ಪ್ಲಾನ್ ಮಾಡಿದ್ದು. ಹಾಗಾಗಿ ಇವತ್ತು ವಿಜಯೀಂದ್ರ ತೀರ್ಥರಿಂದ ಈ ಒಂದು ದೊಡ್ಡ ಬೃಹತ್ ಗೀತೋತ್ಸವದ ಉದ್ಘಾಟನೆ ಆದದ್ದು ಅದು ಕೃಷ್ಣನ ಲೀಲೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಕೃಷ್ಣ ಇಂದ್ರನಿಗೆ ಉಪದೇಶ ಮಾಡಿದ, ಕೇವಲ ಅರ್ಜುನನಿಗೆ ಮಾತ್ರ ಉಪದೇಶ ಮಾಡಿದ್ದಲ್ಲ, ಹನುಮಂತನಿಗೂ ಉಪದೇಶ ಮಾಡಿದ. ಧ್ವಜಸ್ತತ್ವಾತ್ ಹನುಮತಃ. ಆದ್ರಿಂದ ವಿಜಯಿ ಅಂತ ಹೇಳಿದ್ರೆ ಹನುಮಂತನಿಗೂ ಕೂಡ ವಿಜಯಿ ಅಂತ ಹೆಸರು. ಆದ್ರಿಂದ ಹನುಮಂತನ ಹೆಸರುಳ್ಳವರು, ಇಂದ್ರನ ಅರ್ಜುನನ ಹೆಸರುಳ್ಳವರು ಈ ಗೀತೋತ್ಸವವನ್ನು ಉದ್ಘಾಟನೆ ಮಾಡಬೇಕು ಎಂಬುದಾಗಿ ಕೃಷ್ಣನ ಸಂಕಲ್ಪ. ಅದರಂತೆ ಈ ಕಾರ್ಯಕ್ರಮವನ್ನು ಮೊದಲುಕೊಂಡು ಬೇಗನೆ ಶುರು ಮಾಡಬೇಕು ಅಂತೇಳಿ ಕೃಷ್ಣ ವಿಜಯೇಂದ್ರ ತೀರ್ಥರನ್ನು, ಕಂಚಿ ಸ್ವಾಮಿಗಳನ್ನು ಇಲ್ಲಿಗೆ ಆಹ್ವಾನಿಸಿ ಆ ಕೃಷ್ಣ ತನ್ನ ದರ್ಶನವನ್ನು ಕೊಟ್ಟು ಅವರ ಮುಖಾಂತರ ಈ ಒಂದು ಬೃಹತ್ ಗೀತೋತ್ಸವವನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ಪರ್ಯಾಯದ ಅತ್ಯಂತ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾದಂತಹ ಒಂದು ವಿಶೇಷ ಕಾರ್ಯಕ್ರಮ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಶ್ರೀ ವಿಜಯೇಂದ್ರ ಮಹಾಸ್ವಾಮಿಗಳವರಿಗೆ ನಾವು ಹಾರ್ದಿಕವಾದ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೀಡುತ್ತಾ ಇದ್ದೇವೆ.
ಪರ್ಯಾಯದ ಈ ಸಂದರ್ಭದ ವಿಶೇಷ ದಿವಸ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಗೀತೋತ್ಸವದ ವಿಶ್ವಗೀತಾ ಪರ್ಯಾಯದ ಸಂದರ್ಭದಲ್ಲಿ ಗೀತೋತ್ಸವದ ಉದ್ಘಾಟನೆ ಇಂದು ನಡೆದಿದೆ. ವಿಶೇಷವಾಗಿ ಕಂಚಿ ಸ್ವಾಮಿಗಳವರಿಂದ ಈ ಉದ್ಘಾಟನೆ ಕೃಷ್ಣನ ಸಂಕಲ್ಪವಾಗಿದ್ದು, ಇದಕ್ಕೆ ಏನು ಕಾರಣ, ನಾವು ಯಾಕೆ ಈ ರೀತಿಯಾಗಿ ಭಾವಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಗುರುಗಳು ನಮ್ಮಲ್ಲಿ ಹೇಳಿದಾಗ 24ರಿಂದ ಗೀತೋತ್ಸವದ ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೇವೆ ಅಂತೇಳಿ ಹೇಳಿದ್ರು. ಆದರೆ 2 ದಿನಗಳ ಹಿಂದೆ ಕಂಚಿ ಸ್ವಾಮಿಗಳು ಬರ್ತಾ ಇದ್ದಾರೆ, ಅವರ ಕೈಯಿಂದಲೇ ಉದ್ಘಾಟನೆ 20 ತಾರೀಕಿಗೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಗುರುಗಳು ಹೇಳಿದ್ರು. ಆದದ್ರಿಂದ ಕೃಷ್ಣನ ಸಂಕಲ್ಪ, ಕೃಷ್ಣ ಜನ್ಮಾಷ್ಟಮಿಯನ್ನು ಒಂದು ತಿಂಗಳ ಕಾಲ ಮಾಸೋತ್ಸವದ ರೀತಿಯಲ್ಲಿ ಮಾಡಿದ್ರೆ ಕೃಷ್ಣನ ಒಂದು ಮಾತಾದಂತಹ, ಕೃಷ್ಣನ ಗೀತೆಯಾದಂತಹ ಭಗವದ್ಗೀತೆಯನ್ನು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು, ಅದನ್ನು ಇನ್ನೂ ಹೆಚ್ಚಾಗಿ ನಾವು ಸಂಭ್ರಮಿಸಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ 3 ಪಕ್ಷಗಳ ಕಾಲ ಈ ಒಂದು ಗೀತೋತ್ಸವದ ಉದ್ಘಾಟನೆಯನ್ನು ಇವತ್ತು ಏನು ನೆರವೇರಿಸಿದ್ದಾರೆ. ಅದು ಈಗಿನ ಕಾಲದಲ್ಲಿ ಆಗುವಾಗ ನಾವು ಏನನ್ನು ಸಂಭ್ರಮಿಸಬೇಕು ಅಂತ ಹೇಳುವಂಥದ್ದೇ ಹಲವರಿಗೆ ಎಲ್ಲ ತುಂಬಾ ಜನಕ್ಕೆ ಗೊತ್ತಿಲ್ಲ. ಆದದ್ರಿಂದ ನಾವು ಭಗವಂತನನ್ನು ಸಂಭ್ರಮಿಸಬೇಕು, ಭಗವಂತನ ಶಾಸ್ತ್ರವನ್ನು ಸಂಭ್ರಮಿಸಬೇಕು. ಈ ರೀತಿಯಾಗಿ ನಾವು ಸಂಭ್ರಮ ಪಟ್ಟಾಗ ಮಾತ್ರ ನಾವು ಭಗವಂತನ ವಿಶೇಷವಾದಂತಹ ಕಾರುಣ್ಯಕ್ಕೆ ಪಾತ್ರರಾಗ್ಲಿಕ್ಕೆ ಆಗ್ತದೆ. ಅದು ಬಿಟ್ಟು ಲೌಕಿಕದ ಅನೇಕ ಚಿಂತನೆಗಳಲ್ಲಿ ನಾವು ಲೌಕಿಕವಾದಂತಹ ನಮ್ಮ ದೈನಂದಿನ ಕರ್ಮಗಳನ್ನು ನಾವು ಸಂಭ್ರಮಿಸ್ತೇವೆ. ಯದ್ಯಪಿ ಅದು ಸಂಭ್ರಮಿಸಿದ್ರು ಕೂಡ ಅದಕ್ಕಿಂತ ಹೆಚ್ಚಾಗಿ ಭಗವಂತನನ್ನು, ಭಗವಂತನ ಕುರಿತಾದಂತಹ ಚಿಂತನೆಯ ಸಂಭ್ರಮ ನಮ್ಮಲ್ಲಿ ಹೆಚ್ಚಾಗಿ ಇರಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಒಂದು ಗೀತಾ ಜಯಂತಿ ಹೇಳುವಂಥದ್ದು ಒಂದು ದಿನ, ಕೃಷ್ಣ ಜನ್ಮಾಷ್ಟಮಿ ಹೇಳುವಂಥದ್ದು ಒಂದು ದಿನ ಆದರೂ ಕೂಡ ಅದಕ್ಕೆ ಒಂದು ತಿಂಗಳುಗಳ ಕಾಲ ನಾವು ಆ ಸಂಭ್ರಮವನ್ನು ಆಚರಿಸಿದ್ರೆ ಭಗವಂತನ ವಿಶೇಷವಾದಂತಹ ಚಿಂತನೆ ಆಗ್ತದೆ, ನಮಗೆ ವಿಶೇಷವಾದಂತಹ ಜ್ಞಾನದ ಸಂಪಾದನೆ ಆಗ್ತದೆ. ಆ ಮುಖೇನ ನಾವು ಭಗವಂತನ ಪರಮಪದವನ್ನು ನಮ್ಮ ಸಾಧನೆಯನ್ನು ಮಾಡಿಕೊಳ್ಳಲಿಕ್ಕೆ ಅದು ಪೂರಕವಾಗ್ತದೆ ಅಂತ ಹೇಳುವಂತ ನಿಟ್ಟಿನಲ್ಲಿ ಹಲವು ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳು ಈ ಗೀತೋತ್ಸವದ ಒಂದು ಪರಿಧಿಯಲ್ಲಿ ಗುರುಗಳು ಸಂಕಲ್ಪ ಮಾಡಿದ್ದು, ಅದರಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತೇಳಿ ಹೇಳ್ತಾ, ಗುರುಗಳ ಭಗವಂತ ನಾವು ಸಂಕಲ್ಪಿಸಿದ್ರು ಕೂಡ ಅದರ ಕೃಷ್ಣನ ಭಕ್ತರು ಅದನ್ನು ವಿಶೇಷವಾಗಿ ಅದರಲ್ಲಿ ಭಾಗವಹಿಸಿದ್ರೆ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಸಂಭ್ರಮ ಅಂತ ಹೇಳಿ, ಅದು ಇನ್ನೂ ಹೆಚ್ಚಿನ ಒಂದು ಮಹತ್ವ ಅಂತ ಹೇಳಿ ತಿಳಿಸ್ತಾ, ಇಲ್ಲಿಯೂ ಕೂಡ 24ಕ್ಕೆ ಆಗ್ಬೇಕಾದದ್ದು 20ಕ್ಕೆ ಆಗಿದೆ ಅಂತ ಹೇಳಿ ಕೃಷ್ಣನಿಗೆ ಗೀತೋತ್ಸವ ಬೇಗ ಶುರುವಾಗಬೇಕು, ಹೆಚ್ಚು ಜನರು ಇದರಿಂದ ಒಂದು ಪ್ರಭಾವಿತರಾಗಿ ಅದರ ಉಪಯೋಗವನ್ನು ಪಡಿಬೇಕು ಅಂತ ಹೇಳುವ ನಿಟ್ಟಿನಲ್ಲಿ 4 ದಿವಸ ಮುಂಚಿತವಾಗಿಯೇ ಕಂಚಿ ಸ್ವಾಮಿಗಳವರಿಂದ ಏನು ಉದ್ಘಾಟನೆಗೊಂಡಿದೆ ಎಲ್ಲದರಲ್ಲಿಯೂ ಕೂಡ ಇನ್ನು ಮುಂದೆ ಒಂದು ತಿಂಗಳ ಕಾಲ, 3 ಪಕ್ಷಗಳ ಕಾಲ ನಡೆಯುವಂತಹ ಎಲ್ಲ ಈ ಒಂದು ಗೀತೆಯ ಒಂದು ಉತ್ಸವದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಂಡವರಾಗಿ ಭಗವಂತನ ವಿಶೇಷವಾದಂತಹ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂತಾಗ್ಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಮ್ಮ ಮಾತುಗಳನ್ನು ಕೃಷ್ಣ ಅರ್ಪಣಮಸ್ತು.
ಪ್ರಮಾಣಂ ಭವಾಬ್ಧೇಃ ಇದಂ ಮಾಮಕಾನಾಂ ನಿತಂಬಃ ಕರಾಭ್ಯಾಂ ಧೃತೋ ಯೇನ ತಸ್ಮಾತ್ ವಿಧಾತುರ್ವಸತ್ಯೈ ಧೃತೋ ನಾಭಿಕೋಶಃ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗಂ. ಕರ್ಕಟೇವರಿ ಉಭೆ ಖೇಳುಗ ಜಯ ಹರಿ ವಿಠ್ಠಲೆ. ಗಾಂಗಂ ವಾರಿ ಮನೋಹಾರಿ ಮುರಾರಿ ಚರಣತ್ವಿಷಂ ತ್ರಿಪುರಾರಿ ಶಿರಶ್ಚಾರಿ ಪಾಪಹಾರಿ ಪುನಾತು ಮಾಂ. ಗುಣದೋಷೌ ಬುಧಃ ಗೃಹ್ಣನ್ ಇಂದುಕ್ಷ್ವೇಲಾವಿವೇಶ್ವರಃ ಶಿರಸಾ ಶ್ಲಾಘತೆ ಪೂರ್ವಂ ಪರಂ ಕಂಠೇ ನಿಯಚ್ಛತಿ. ಇಲ್ಲಿ ಚಂದ್ರಮೌಳೇಶ್ವರ ಉಡುಪಿ ದೇವಸ್ಥಾನ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಅಪಾರ ಕರುಣಾಸಿಂಧುಂ ಜ್ಞಾನದಂ ಶಾಂತರೂಪಿಣಂ ಶ್ರೀ ಚಂದ್ರಶೇಖರ ಗುರುಂ ಪ್ರಣಮಾಮಿ ಮುದಾನ್ವಹಂ. ದೇವೇ ದೇಹೇ ಚ ದೇಶೇ ಚ ಭಕ್ತ್ಯಾರೋಗ್ಯ ಸುಖಪ್ರದಂ ಬುಧ ಪಾಮರ ಸೇವ್ಯಂತಂ ಶ್ರೀ ಜಯೇಂದ್ರಂ ನಮಾಮ್ಯಹಂ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ನಮ್ಮ ಗುರುಗಳು ಶ್ರೀ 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 ಜಯೇಂದ್ರ ಸರಸ್ವತಿ ಸ್ವಾಮಿಗಳವರು ಇಲ್ಲಿ ಮುಂಚೆ 16 ವರ್ಷ ಮುಂಚೆ ಇವರದ ತೃತೀಯ ಪರ್ಯಾಯ ಸಮಯದಲ್ಲಿ ನಮ್ಮ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಗಳದ ತೃತೀಯ ಪರ್ಯಾಯದಲ್ಲಿ ವಿಶೇಷ ಕಾರ್ಯಕ್ರಮಕ್ಕೋಸ್ಕರವಾಗಿ ವಿಶೇಷ ರಥ ಒಂದು ನಿರ್ಮಾಣ, ನವರತ್ನ ರಥ, ಅದಕ್ಕೋಸ್ಕರವಾಗಿ ಅವರು ಸ್ವಯಂ ಇಲ್ಲಿ ಬಂದಿದ್ದಾರೆ. ಪರ್ಯಾಯ ಸಮಯದಲ್ಲಿ ಪ್ರತ್ಯೇಕವಾಗಿ ಬಂದದ್ದು ಇವರ ಕಾರ್ಯಕ್ರಮಕ್ಕೋಸ್ಕರವಾಗಿ ನಮ್ಮ ಗುರುಗಳು ಬಂದಿದ್ದಾರೆ. ಆ ಥರ ಈ ಸಮಯದಲ್ಲಿ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಮತ್ತು ಶ್ರೀಂದ್ರ ತೀರ್ಥ ಸ್ವಾಮಿಗಳು ಇಬ್ಬರನ್ನು ನೋಡುವುದಕ್ಕೆ ಭಗವಂತರ ಆಶೀರ್ವಾದದಿಂದ ಚೆನ್ನ ಅವಕಾಶ ಎಲ್ಲ ಸಿಕ್ಕಿತ್ತು. ನಮ್ಮ ದೊಡ್ಡ ಗುರುಗಳು ಶ್ರೀ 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 ಕಂಚಿ ಪರಮಾಚಾರ್ಯರು ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳವರದ ಶತಾಬ್ದಿ ಉತ್ಸವ ಸಮಯದಲ್ಲಿ ಇವರು ನಮ್ಮ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಅಲ್ಲಿ ಕಂಚಿ ಬಂದುದು ನಮಗೆಲ್ಲ ಆನಂದ ವಿಷಯ. ಆನಂದ ತೀರ್ಥರ ಸಂಪ್ರದಾಯವೆಂದು ಇವರು ಬಂದದ್ದು ಆನಂದ ವಿಷಯ. ಕಂಚಿಗೆ ಬಂದದ್ದು. ಒಂದೊಂದು ಪರ್ಯಾಯದಲ್ಲಿ ಕೂಡ ಒಂದೊಂದು ವಿಶೇಷ ಕಾರ್ಯಕ್ರಮವನ್ನು ಇವರು ಮಾಡ್ತಾ ಇದ್ದಾರೆ. ಯಾವ ಥರ ಲೋಕ ವಿಷಯದಲ್ಲಿ ನಮ್ಮ ಪೇಜಾವರ ವಿಶ್ವೇಶ ತೀರ್ಥ ಸ್ವಾಮಿಗಳು ಲೋಕ ಪ್ರಸಿದ್ಧರಾಗಿ ದೇಶ ರಾಮ ಜನ್ಮಭೂಮಿ ಆ ಥರ ಕಾರ್ಯಕ್ರಮವನ್ನು ಮಾಡಿದಾರೋ ಆ ಥರ ನಮ್ಮ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮಿಗಳವರು ಧರ್ಮಕ್ಕೋಸ್ಕರವಾಗಿ ಉಡುಪಿ ಕ್ಷೇತ್ರ ವಿಕಾಸಕ್ಕೋಸ್ಕರವಾಗಿ ಇವರು ಇಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ಚೆನ್ನಾಗಿ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಎರಡನೇ ಪರ್ಯಾಯದಲ್ಲಿ ಇವರು ಯಾವ ಥರ ಬಿರ್ಲಾ ಮಂದಿರು ಮತ್ತು ಅಯೋಧ್ಯದಲ್ಲಿ ರಾಮಾಯಣ ಮಂದಿರ, ಆ ಥರ ಇಲ್ಲಿ ಗೀತಾ ಮಂದಿರವನ್ನು ಲೌಕಿಕ ಸೌಕರ್ಯೋಪೇತ ಆಗಿ ಎಲ್ಲರಿಗೆ ಜನಾಕರ್ಷಣೆ ಯಾವ ಥರ ಬರ್ತದೋ ಅಂದರೆ ಈ ಕಾಲದಲ್ಲಿ ಜನಾಕರ್ಷಣೆ ಚಾಲ ನಮಗೆ ಅತ್ಯಂತ ಅವಸರ. ಆ ಕಾಲದಲ್ಲಿ ಶಂಕರಾಚಾರ್ಯರು ಜನಾಕರ್ಷಣ ಧನಾಕರ್ಷಣ ಯಂತ್ರ ಎಲ್ಲ ಸ್ಥಾಪಿಸಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಥರ ಜನಾಕರ್ಷಣೆ ಯಾವ ಥರ ಇರ್ತದೋ ಆ ಥರ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಈ ಪರ್ಯಾಯದಲ್ಲಿ 5-6 ಕಾರ್ಯಕ್ರಮವನ್ನು, ಬೃಹತ್ ಕಾರ್ಯಕ್ರಮವನ್ನು ಅವರು ತಗೊಂಡಿದ್ದಾರೆ. ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು ಗೀತಾ ವಿಷಯದಲ್ಲಿ, ಪ್ಲಾನೆಟೋರಿಯಂ, ಆ ಥರ ಮುಂಚೆ ಪರ್ಯಾಯದಲ್ಲೇ ಅವರು ಮುಖದ್ವಾರ ಒಂದು ತೋರಣ, ಅದು ಮಕರ ತೋರಣ ಒಂದು ಈ ಉಡುಪಿ ನಗರ ಪ್ರವೇಶಕ್ಕೋಸ್ಕರವಾಗಿ ಭಕ್ತರಲ್ಲೂ ಬರಬೇಕು, ಎಲ್ಲರೂ ಬಂದು ಎಲ್ಲರೂ ಕೃತಾರ್ಥರಾಗಬೇಕು, ಅದಕ್ಕೋಸ್ಕರವಾಗಿ ಸ್ವಾಗತ ದ್ವಾರವನ್ನು ಮಾಡಿದ್ದಾರೆ. ಈ ಪರ್ಯಾಯದಲ್ಲಿ ಕೂಡ ಒಂದೊಂದು ಕಡೆ ಒಂದು ಸುಂದರತೆ ಧ್ಯಾನ ಕರಕಟೇವರಿ ಆ ಥರ ವಿಠಲದ ಇದರಲ್ಲಿ ಹೇಳ್ತಾರೆ. ಆ ಥರ ಸುಂದರ ಮುಖದ್ವಾರವನ್ನು ನಿರ್ಮಾಣ ಮಾಡಬೇಕಂತ ಉದ್ದೇಶ ಇಟ್ಟುಕೊಂಡಿದ್ದಾರೆ. ಆ ಥರ 5-6 ಕಾರ್ಯಕ್ರಮಗಳನ್ನ ಎಲ್ಲ ಗೀತಾ ಸಂಬಂಧಿ. ಆ ಥರ ಅವರು ಗೀತಾ ಸುಗೀತಾ ಕರ್ತವ್ಯ ಆ ಥರ ಹೇಳ್ತಾರೆ. ಆ ಸುಗೀತಾವನ್ನು ಇವರು ಮಾಡ್ತಾರೆ. ಅವ್ರ ಶ್ಲೋಕದಲ್ಲಿ ಅವರು ಹೇಳಿದ್ದಾರೆ. ಇವರು ಆ ಪರಂಪರೆಯಲ್ಲಿ ಬಂದ ಇವರು ಆ ಸುಗೀತಾವನ್ನು ಮಾಡ್ತಾರೆ. ಗೀತಾ ವಿಷಯದಲ್ಲಿ ನಮ್ಮ ದೊಡ್ಡ ಗುರುಗಳು ಕುರುಕ್ಷೇತ್ರದಲ್ಲಿ ಒಂದು ಭಗವದ್ಗೀತಾ ರಥವನ್ನು ನಿರ್ಮಾಣ ಮಾಡಿದ್ದಾರೆ. ಜ್ಯೋತಿ ಸರೋವರದಲ್ಲಿ ಆ ಕಾಲ ಸಮಯದಲ್ಲಿ.
ಮತ್ತು ಅವರು ವಿದೇಶದಲ್ಲಿ ಇರುವ ಭಕ್ತರಿಗೋಸ್ಕರವಾಗಿ ಸಣ್ಣ ಸಣ್ಣ ಪುಸ್ತಕಗಳು, ಬೇರೆ ವಿಶ್ವಾಸ ಏನೇನು ಉಂಟು ಅವರೆಲ್ಲ ಹೋಟೆಲ್ನಲ್ಲಿ ಇದೆಲ್ಲ ಇಡ್ತಾರೆ. ಅವರ ಗ್ರಂಥ ಏನು ಉಂಟು ಅದೆಲ್ಲ ಸಣ್ಣ, ಅದೆಲ್ಲರೂ ಆರ್ಟ್ ಪೇಪರಲ್ಲಿ ನೋಡುವುದಕ್ಕೆ ಅನುಕೂಲವಾಗೆಲ್ಲ ಅಲ್ಲಿ ಇಟ್ಟು ಹೋಟೆಲ್ ಬರುವರೆಲ್ಲ ನೋಡಬೇಕಂತ ಆತ. ನಮ್ಮ ಪರಮಾಚಾರ್ಯರು ದೇಶ ವಿದೇಶಗಳೆಲ್ಲ 1960s ಆ ಸಮಯದ ಒಬ್ಬರಿದ್ದಾರೆ, 95 90 100 ವಯಸ್ಸು ಆಗಬೇಕು ಅವ್ರಿಗಿದು. ಅವರು ಒಬ್ಬರಿದ್ದಾರೆ ಚೆನ್ನೈಯಲ್ಲಿ, ಚಿದಂಬರೇಶ್ ಅಯ್ಯರ್ ಅಂತ. ಅವ್ರಿಗೆ ಹತ್ರ ಹೇಳಿ ಎಲ್ಲ ಪ್ರಿಂಟ್ ಮಾಡಿ ವಿದೇಶ ಎಲ್ಲ ಕಳಿದ್ದಾರೆ. ಆ ಥರ ಗೀತಾವನ್ನು ಪ್ರಸಾರ ಮಾಡಬೇಕಂತ ಉದ್ದೇಶ ನಮ್ಮ ದೊಡ್ಡ ಗುರುಗಳು ಎಲ್ಲರಿಗೂ ಇದೆ. ಅವರ ಆ ಸಮಯದಲ್ಲಿ ಏನು ಸಂಕಲ್ಪ ಮಾಡಿದಾರೋ ಅದೆಲ್ಲ ಮಾಡಿದ್ದಾರೆ. ಇದು ಎಲ್ಲೆಲ್ಲಿ ಪ್ರಚಾರ ಅಲ್ಲ. ಈ ಥರ ಬೃಹತ್ತರ ಕಾರ್ಯಕ್ರಮವನ್ನು ಮಾಡುವುದು ಅವರಿಗೆಲ್ಲ ಸಂತೋಷಕರ ವಿಷಯ. ನಮ್ಮ ಪರಮಾಚಾರ್ಯರು ಎಲ್ಲರಿಗೂ ಕೂಡ ಸಂತೋಷವಾದಂತಹ ವಿಷಯವನ್ನು ನಮ್ಮ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಈ ಥರ ವಿಶ್ವವ್ಯಾಪ್ತರಾಗಿ, ಇದು ವಿಶ್ವಂ ವಿಷ್ಣುರ್ ವಷಟ್ಕಾರ ಅಂತ ವಿಷ್ಣು ಸಹಸ್ರನಾಮದಲ್ಲಿ ನಾವು ಹೇಳ್ತೀವಿ. ಆ ವಿಶ್ವವ್ಯಾಪ್ತಿಯಲ್ಲಿ ಭಗವದ್ಗೀತವನ್ನು ವಿಶ್ವವ್ಯಾಪ್ತಿ ಮಾಡುವುದು ಮುಖ್ಯವಾಗಿ ಸಂಕಲ್ಪ ಇಟ್ಟುಕೊಂಡು ಮಾಡ್ತಾರೆ. ಆ ಭಗವದ್ಗೀತಾ ಸಂದೇಶ ಮತ್ತು ಅದರಿಂದ ಏನು ಪ್ರಭಾವ ಬರ್ತದೆ, ಭಾವ ಬರ್ತದೆ, ಲೋಕಕ್ಕೆ ಯಾವ ಥರ ಕಲ್ಯಾಣ ಬರ್ತದೆ, ಈ ವಿಷಯದಲ್ಲಿ ಕೂಡ ಚೆನ್ನಾಗಿ ಅವರು ರತ್ನ, ಅದು ರತ್ನ ಸುರುಕ ಅಂತ ಹೇಳ್ತಾರೆ. ಅವರು ಸಾರವಾಗಿ 10 ನಿಮಿಷದಲ್ಲಿ ದೊಡ್ಡ ವಿಷಯಗಳೆಲ್ಲ ಅವರು ವಿಮರ್ಶಯಿತ ದಶೇಷೇಣ ಯಥೇಚ್ಛಸಿ ತಥಾಕುರು. ಈ ಲೋಕ ಅನುಭವ ಇವರಿಗೆ ಹೆಚ್ಚು ಇದೆ. ಅದಕ್ಕೋಸ್ಕರವಾಗಿ ಬೇರೆ ಬೇರೆ ವ್ಯಕ್ತಿಗಳೆಲ್ಲ, ವೇದ ಬಾಹ್ಯ ವಿಶ್ವಾಸ ವ್ಯಕ್ತಿಗಳೆಲ್ಲ ಯಾವ ಥರ ಆಲೋಚನೆ ಮಾಡ್ತಾರೆ ಇದೆಲ್ಲ ಅವ್ರಿಗೆ ಗೊತ್ತು. ಅದಕ್ಕೋಸ್ಕರವಾಗಿ ಈ ಸೈಂಟಿಫಿಕ್ ವಿಷನ್ ಮತ್ತು ಓಪನ್ ಮೈಂಡ್ ಯಾವ ಥರ ಇದೋ ಇದು ಭಗವದ್ಗೀತಾ ಆ ಥರ ಅದಕ್ಕೆ ಬೇರು ಪರ್ಯಾಯ ಏನೂ ಇಲ್ಲ. ಸನಾತನ ಧರ್ಮಕ್ಕೆ ಭಗವದ್ಗೀತಾಕ್ಕೆ ಬೇರು ಪರ್ಯಾಯ ಏನೂ ಇಲ್ಲ. ಇದಕ್ಕೆಲ್ಲ ಪರ್ಯಾಯ ಅಂದರೆ ಇದು ಬೇರೆ ಇದೆ, ಪರ್ಯಾಯ ಶಬ್ದ ಅಂತ ಹೇಳ್ತಾರೆ. ಜಪೋ ಜಲ್ಪ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನ ಗತಿ ಪ್ರಾದಕ್ಷಿಣ್ಯಕ್ರಮಣಂ ಅಶನಾದ್ಯಾಹುತಿ ವಿಧಿ ಪ್ರಣಾಮ ಸಂವೇಶ ಸುಖಮಖಿಲಮಾತ್ಮಾರ್ಪಣ ದಶ ಸಪರ್ಯಾ ಪರ್ಯಾಯ ತವ ಭವತು ಯನ್ಮೇ ವಿಲಸಿತಂ. ಆ ಥರ ಈ ಸಪರ್ಯ ಪರ್ಯಾಯ ಇವರದ ಸುಗುಣೇಂದ್ರ ತೀರ್ಥ ಸ್ವಾಮಿಗಳವರದ 4ನೇ ಪರ್ಯಾಯ ಸಪರ್ಯ ಪರ್ಯಾಯ. ಸಪರ್ಯ ಅಂದರೆ ಪೂಜಾ, ಉಡುಪಿ ನಮ್ಮ ಕೃಷ್ಣದೇವರದ ಪೂಜಾ ಮತ್ತು ನಿರ್ವಹಣೆ ಎಲ್ಲ 2 ವರ್ಷ ಇವರು ನೋಡುವುದು. ಷೋಡಶ ಕಲಾ ಪುರುಷ ಆ ಥರ 16 ವರ್ಷಕ್ಕೆ ಒಂದು ಸಾರಿ ಇಲ್ಲಿ ಅಮೃತ ಬಿಂದು ಇವರಿಗೆ ಅವಕಾಶ ಎಲ್ಲ ಸಿಕ್ಕುತ್ತದೆ. ಆ ಸಮಯದಲ್ಲಿ ಈ ಥರ ಬೃಹತ್ತರ ಮಹತ್ತರ ವಿಷಯವನ್ನು ಮಾಡ್ತಾರೆ. ಅಲ್ಲಿ ಸಪರ್ಯಾಯ ಪರ್ಯಾಯ, ಶಂಕರಾಚಾರ್ಯ ಸ್ತೋತ್ರದಲ್ಲಿ ಪರ್ಯಾಯ ಅಂತ ಶಬ್ದ ಬರ್ತದೆ, ಸಪರ್ಯ ಪರ್ಯಾಯ. ಆ ಥರ ಸಪರ್ಯ ಪರ್ಯಾಯದಲ್ಲಿ ಇವರು ಈ ಥರ ಸಂಕಲ್ಪವನ್ನು ಇಟ್ಕೊಂಡು ಚೆನ್ನಾಗಿ ಮಾಡ್ತಾರೆ.